ಮುಖ್ಯವಾಗಿ ನಾನು ಕಲ್ತದ್ದು ಫಸ್ಟ್ ನನ್ನ ಕಿವಿಗೆ ಬಿದ್ದಿರೋದೇ ಕನ್ನಡ, ನನ್ನ ಮಾತೃಭಾಷೆ ಕನ್ನಡ. ಅದಕ್ಕಾಗಿ ನಾನು ಹೆಮ್ಮೆಯಿಂದ ಹೇಳ್ತೇನೆ, ನೀವೇನ್ ಹೇಳಿದ್ರಿ ಕನ್ನಡದ ಕಂದ ಅಂತ ಹೇಳಿ, ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ನಾನು ಕನ್ನಡದಲ್ಲೇ ಭಾಷಣ ಮಾಡೋದು. ಎಲ್ಲಿ ಕನ್ನಡ ಗೊತ್ತಿದ್ದವ್ರು ಇರ್ತಾರೋ ಅವ್ರಿಗೆ ಮಾತ್ರ ನಾನು ಅಲ್ಲಿ ಇಂಗ್ಲೀಷ್ನಲ್ಲಿ ಭಾಷಣ ಮಾಡ್ತೇನೆ. ಯಾಕೆಂತಂದ್ರೆ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ಮಾತೃಭಾಷೆಯಲ್ಲಿ ಸಾಧಿಸಲಾರದನ್ನ ಇನ್ನು ಇನ್ನು ಯಾವ ಭಾಷೆಯಲ್ಲೂ ಸಾಧಿಸಲಾರ ಅನ್ನೋ ಮಾತನ್ನ ಗಾಂಧೀಜಿಯವರು ಹೇಳ್ತಾರೆ. ಎರಡನೇದಾಗಿ ಮತ್ತೊಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ ಕನ್ನಡದ ಬಗ್ಗೆ. ನಮಗ್ ನೋಡಿ, ಈ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ನಾವು ಪಡೆದುಕೊಂಡಿದ್ದೇವೆ, ಹಿರಿಮೆ. ಅದಕ್ಕೆ ನಾನು ಮೂರು ಹೇಳ್ತೇನೆ, ಕನ್ನಡ ನಾಡು ನುಡಿಯ ಹಿರಿಮೆ ಮತ್ತು ಶ್ರೀಮಂತಿಕೆ. ಶ್ರೀಮಂತಿಕೆ ಏನು ಅಂತಂದ್ರೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. ಇದೆ ಪ್ರವೀಣ್ ಗೌಡ್ರು ಹೇಳಿದ್ರು, ಸ್ವಲ್ಪ ತೊಡಕಿದೆ, ತೊಡಕಿಲ್ಲ ಅಂತಲ್ಲ, ಎಲ್ಲದಕ್ಕೂ ತೊಡಕಿರ್ತದೆ. ಆ ತೊಡಕಿಗೆ ನಾವು ಆ ತೊಡಕನ್ನ ಯಾವ ರೀತಿ ನಿವಾರಿಸ್ಕೊಳ್ಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಅದಕ್ಕೆ ಒಂದು ನಾಡು ನುಡಿಯ ಹಿರಿಮೆ, ಅದರ ಶ್ರೀಮಂತಿಕೆ, ಎರಡು ಭಾಷೆಗಿರ್ತಕ್ಕಂಥ ತೊಡಕುಗಳು, ಮೂರನೇದಿರುವುದು ತೊಡಕುಗಳಿಗೆ ಪರಿಹಾರ ಏನು ಅಂತ. ಏನಿಲ್ಲ, ನಾವೆಲ್ಲ ದೀಕ್ಷೆ ತೊಡಬೇಕು ಇವತ್ತು. ಏನಂತಂದ್ರೆ ಭಾಷೆಯನ್ನ ಉಳಿಸಿ ಬೆಳೆಸ್ತೇವೆ ಅಂತಕ್ಕಂಥದ್ದು ಮಾಡ್ಬೇಕಾದ್ರೆ ಮಾತ್ರ ನಮ್ ಕೆಲಸ ಅಷ್ಟೇನೆ. ಮೂರು, ಹಾಗಾಗಿ ಇದು ಮೂರನೇದು, ಉಳಿಸಿ ಬೆಳೆಸ್ತೀವಲ್ಲ ನಾವು, ಅದೇ ನಮ್ಮ ದೀಕ್ಷೆ, ಎಲ್ಲ ಪ್ರತಿಯೊಬ್ಬ ಕನ್ನಡಿಗರ ದೀಕ್ಷೆ ಅದು ಕೂಡ. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ನಾ ಈಗ ಹೇಳಿದೆ ಎಂಟು ಜ್ಞಾನಪೀಠ ಪ್ರಶಸ್ತಿ, ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಂತದ್ದು ಕುವೆಂಪುರವರಿಗೆ. ನೋಡಿ, ಕುವೆಂಪುರವರು ಕೂಡ ಅವರ ಮೊದಲ ಸಾಹಿತ್ಯ ಇಂಗ್ಲಿಷ್ ನಲ್ಲಿ ಕವನ ಸಂಕಲನ ಏನು ಅಂತಂದ್ರೆ ಬಿಗಿನರ್ಸ್ ನ್ಯೂಸ್ ಅಂತ ಹೇಳಿ ಅವರು ಇಂಗ್ಲಿಷ್ ನಲ್ಲೇ ಪ್ರಾರಂಭ ಮಾಡಿದ್ದು ಲಿಟ್ರೇಚರ್ನ. ಅದಕ್ಕೆ ಒಬ್ರು ಐರಿಷ್ ಕವಿ ಕಸಿನ್ಸ್ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನೀವು ಅದನ್ನ ಓದಿ ಅದನ್ನ ಪ್ರಶಂಸನೆಯನ್ನ ಮಾಡಿ ನೀವು ಯಾಕೆ ನಿಮ್ಮ ಮಾತೃಭಾಷೆಯಲ್ಲಿ ಅದನ್ನ ನಿಮ್ಮ ಲಿಟ್ರೇಚರ್ನ ಸಾಹಿತ್ಯವನ್ನು ನೀವು ಮುಂದುವರಿಸಬಾರ್ದು ಅನ್ನೋ ಮಾತನ್ನು ಅವ್ರಿಗೆ ಅವ್ರು ಹೇಳ್ತಾರೆ. ಆಗ ಅವರಿಗೆ ಅವ್ರ ಗುರುಗಳಾದ ವೆಂಕಣ್ಣಯ್ಯನವರು, ಶಾಸ್ತ್ರಿ ಅವರು ಕೂಡ ಅವ್ರು ಯಾವಾಗ ಅದನ್ನ ಹೇಳಿದಾಗ, ಅದನ್ನ ಅವ್ರು ಮತ್ತೆ ಮನಮುಟ್ಟಿ ಹೇಳಿದಾಗ ಅವ್ರು ಆಗ ಕನ್ನಡದಲ್ಲೇ ಸಾಹಿತ್ಯವನ್ನು ಮುಂದುವರಿಸ್ತಾರೆ. ಅಂತಂದ್ರೆ ನಮ್ಗೆ ಇದೊಂದು ಕಾರ್ಯಕ್ರಮ ಇವತ್ತು ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದ ಉದ್ದೇಶ ಏನಂದ್ರೆ ಕನ್ನಡದ ಜಾಗೃತಿ ಮತ್ತೆ ಕನ್ನಡವನ್ನ ಬಲಪಡಿಸ್ತಕ್ಕಂಥ ಕೆಲಸ ನಮ್ಮದು. ಹಾಗಾಗಿ ನಿಮ್ಗೆ ಗೊತ್ತಿದೆ, ಕುವೆಂಪು ಅವರು ಬಹುಮುಖ್ಯವಾಗಿ ಅವರು ಪ್ರತಿಪಾದನೆ ಮಾಡಿದ್ದು ಕೂಡ ಅವರ ವೈಚಾರಿಕತೆ ಏನಂದ್ರೆ ಸಾಹಿತ್ಯದಲ್ಲೂ ಕೂಡ ವಿಶ್ವಪಥ, ಮನುಜ ಮತ, ಗಾಂಧೀಜಿ ಏನ್ ಕಂಡ್ರು ಸರ್ವೋದಯದ ಕನಸು, ಅವರಿಗೆ ಸರ್ವೋದಯ ಗಾಂಧೀಜಿಯವರಿಂದ ಅವರು ಇನ್ಫ್ಲೂಯೆನ್ಸ್ ಆದಂಥವ್ರು. ರಾಮಕೃಷ್ಣ ಪರಮಹಂಸರಿಂದ ಇನ್ಫ್ಲೂಯೆನ್ಸ್ ಆಗಿದ್ದವ್ರಿಗೆ ಏನಂದ್ರೆ ಸಮನ್ವಯತೆ. ಜೊತೆಗೆ ಅರವಿಂದ್ರವರು, ಅರವಿಂದ್ರವರ ಪುಣ್ಯ ದೃಷ್ಟಿ, ಪೂರ್ಣ ದೃಷ್ಟಿ, ಇವು ಬಹಳ ಐದು ಅವ್ರ ಮೇಲೆ ಪರಿಮಾಣ ಬೀರಿದಂಥದ್ದು. ಕುವೆಂಪು ಅವರ ವೈಚಾರಿಕತೆಯನ್ನು ನೀವು ಬೇಕಾದ್ರೆ ನೋಡಿ, ಅವರು ಮುಖ್ಯವಾಗಿ ಹೇಳ್ತಕ್ಕಂಥದ್ದು ವಿಶ್ವಪಥ, ಮನುಜ ಮತ, ಸಮನ್ವಯತೆ, ಪೂರ್ಣ ದೃಷ್ಟಿ, ಗಾಂಧೀಜಿ ಕಂಡಂತ ಸರ್ವೋದಯ. ಈ ಕನಸಿನ ಮೇಲೇನೆ ಅವರು ಪಂಚಮಂತ್ರಗಳ ಮೂಲಕನೇ ಅವರು ಸಾಹಿತ್ಯವನ್ನ ಬಿಂಬಿಸಿದ್ದಂಥದ್ದು. ಇತರ ಗೋವಿಂದ ಪೈ ಅವರು ಇರ್ಬೋದು, ನಂತರದಲ್ಲಿ ಜಿ ಎಸ್ ಶಿವರುದ್ರಪ್ಪನವರು ಇರ್ಬೋದು, ಬಹಳಷ್ಟು ಮಂದಿ ಕೂಡ ಕನ್ನಡದ ಬಗ್ಗೆ ಕನ್ನಡದ ಬಗ್ಗೆ ಇವತ್ತಿನ ನಮ್ಮಲ್ಲಿ ಏನಾದ್ರು ಹಿರಿಮೆ ಇದೆ ಅಂತಂದ್ರೆ ಬಹಳ ನಾವು ಹೇಳಿದ್ರು ಅವರು. ಸಾವಿರದ ಒಂಬೈನೂರ ಐವತ್ತಾರಲ್ಲಿ ನಾವು ಈ ಒಂದು ರಾಜ್ಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಏಕೀಕರಣದ ಬಗ್ಗೆ ಐವತ್ತಾರಲ್ಲಿ ನವೆಂಬರ್ ಒಂದು ಪ್ರಾರಂಭ ಮಾಡಿದ್ವಿ ಅಂತ ಹೇಳಿ. ಆದ್ರೆ ಕುವೆಂಪು ಅವರು ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಅವ್ರಿಗೆ ಗೊತ್ತಿತ್ತು ನಮ್ದೆಲ್ಲ ಅಡ್ಮಿನಿಸ್ಟ್ರೇಷನ್ ಮೊದಲೆಲ್ಲ ಹೇಗಿತ್ತಂದ್ರೆ ಮದ್ರಾಸು, ಕೊಡಗು, ಹೈದರಾಬಾದು ಇವೆಲ್ಲ ಕಡೆ ಎಲ್ಲ ಮೈಸೂರು ಪ್ರಾಂತ್ಯ ಎಲ್ಲ ಕಡೆ ಹರಿದು ಹಂಚಿ ಹೋಗಿತ್ತು. ಅಂದ್ರೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸ್ವಾತಂತ್ರ್ಯ ನಂತರದಲ್ಲಿ ಬಂದಂತ ಸಮಯದಲ್ಲಿ ಯಾವಾಗ ಐವತ್ತಾರಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನ ಮಾಡ್ಲಿಕ್ಕೆ ನವೆಂಬರ್ ಒಂದು ಅಂತ ಹೇಳಿ ಗುರುತಿಸ್ಕೊಂಡು ಆವತ್ತಿನ ದಿವಸಕ್ಕೆ ಮೈಸೂರು ರಾಜ್ಯ ಇತ್ತು. ಆಗ ಜನರಲ್ಲಿ ಚಿಂತನೆಗಳು ಸ್ಟಾರ್ಟ್ ಆಯ್ತು. ಮತ್ತೆ ಸಾಹಿತ್ಯದವರಲ್ಲೂ ಕೂಡ ಅವರು ಯೋಚನೆಯನ್ನು ಮಾಡಿದ್ರು ಏನ್ ಮಾಡ್ಬೇಕು ಅಂತ ಹೇಳಿ. ಆವಾಗ ಬಹಳ ಹೋರಾಟದ ನಂತರ ಅದಕ್ಕೆ ಯಾವಾಗ ಈ ಕನ್ನಡ ಭಾಷೆಯ ಜನರುಗಳೆಲ್ಲ ಹರಿದು ಹಂಚಿ ಹೋಗಿದ್ರು ಹೊರಗಡೆಗೆ, ಆವಾಗ ಕುವೆಂಪು ಅವರು ಒಂದು ಕವನವನ್ನ ರಚನೆ ಮಾಡ್ತಾರೆ, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ ಅಂತ ಹೇಳಿ. ಅಂದ್ರೆ ಐವತ್ತಾರು ನಂತರದಲ್ಲೂ ನಾವುಗಳೆಲ್ಲ ಒಗ್ಗೂಡಿರ್ಲಿಲ್ಲ, ಹರಿದು ಹಂಚು ಹೊರಗಡೆ ಎಲ್ಲ ಹೋಗಿದ್ವಿ. ಆವಾಗ ಈ ಒಂದು ಆ, ಬಾರಿಸು ಕನ್ನಡ ಡಿಂಡಿಮವನ್ನು ಕಟ್ಟುವುದರ ಮೂಲಕ ಅವರೆಲ್ಲರೂ ಎಲ್ಲ ಸಾಹಿತ್ಯಾಭಿಮಾನಿಗಳಿದ್ರು ಕನ್ನಡದ, ಅದರಲ್ಲೂ ಹೆಚ್ಚಿನದಾಗಿ ಬಹಳಷ್ಟು ನಾನೀಗಾಗಲೇ ಹೇಳಿದೆ ಎಂಟು ಜನ ಜ್ಞಾನಪೀಠ ಅವಸ್ ಆ, ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದರು. ನಮ್ಮ ಭಾಷೆಗೆ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಅವರೆಲ್ಲರೂ ನಮಗೇನು ಕೊಟ್ಟೋಗಿದಾರೋ ಆ ಸಾಹಿತ್ಯ ಏನಿದೆಯೋ ಅದು ಇವತ್ತು ಕೂಡ ನಮ್ಮ ಮನದಲ್ಲಿ ಆಳವಾಗಿ ಬೇರೂರಿರ್ತಕ್ಕಂಥದ್ದು. ಹಾಗಾಗಿ ನಂತರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದನ್ನ ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ ಡಿ ದೇವರಾಜ್ ಅರಸರು ಅವರು ಅವತ್ತಿಗೆ ಈ ಒಂದು ಕರ್ನಾಟಕ ಅನ್ನೋ ಒಂದು ಹೆಸರಿಡುವುದರ ಮೂಲಕ ಇವತ್ತು ನಾವು ಕರ್ನಾಟಕದಲ್ಲಿ ಎಲ್ಲರೂ ಇದ್ದೇವೆ. ಬಹಳ ಶ್ರೀಮಂತವಾಗಿದೆ ಭಾಷೆ. ಭಾಷೆ ಅಂದ್ರೆ ಪರಿಣಾಮ ಏನಾಗಿದೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ನಮ್ಮ ಬೆಂಗಳೂರಿನಲ್ಲಿ ಬಹಳ ಭಾಷೆಗಳ ಜನರು ಬಂದು ವಾಸಿಸುತ್ತಿದ್ದಾರೆ. ಅದರಿಂದ ಕರ್ನಾಟಕದಲ್ಲಿ ಹೇಳ್ದಂಗೆ ಅವ್ರು ಸ್ವಲ್ಪ ಎಂ ಜಿ ರೋಡು ಬೇರೆ ಕಡೆ ಹೋದಾಗ ಕನ್ನಡ ನಮ್ಗೆ ಸಿಗಲ್ಲ.
ಅದಕ್ಕೆ ನಮ್ಗೊಂದು ಪರಿಹಾರ ಕಂಡ್ಕೊಳ್ಬೇಕು. ನಾವೇನ್ ಪರಿಹಾರ ಕಂಡ್ಕೊಳ್ಬೇಕು ಅಂತಂದ್ರೆ, ನಾನು ಈಗಾಗಲೇ ಹೇಳಿದೆ, ಭಾಷೆಯ ಹಿರಿಮೆ ಬಗ್ಗೆ ಹೇಳಿದೆ, ಶ್ರೀಮಂತಿಕೆಯ ಬಗ್ಗೆ ಹೇಳಿದೆ. ಇವತ್ತಿಗಿರ್ತಕ್ಕಂಥದ್ದು ತೊಡಕುಗಳು ಏನು ಅಂತಂದ್ರೆ, ಕರ್ನಾಟಕದಲ್ಲಿ ಅನ್ಯ ಭಾಷಿಕರು ಬಂದಿರೋದ್ರಿಂದ ಇದು ಪ್ರಾಬ್ಲಮ್ ಆಗಿದೆ, ತೊಡಕಾಗಿದೆ. ಹಾಗಂತ ಹೇಳಿ ಕನ್ನಡ ಏನು ಅಳಿದಿಲ್ಲ, ಕನ್ನಡ ಮುಂದೆನೂ ಕೂಡ ಯಾವಾಗ್ಲೂ ಇರುತ್ತೆ. ಎರಡು ಎರಡೂವರೆ ಸಾವಿರಗಳ ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ. ಕನ್ನಡದ ಮೊದಲ ಹಲ್ಮಿಡಿ ಶಾಸನ ಕ್ರಿಸ್ತ ಶಕ ನಾನೂರ ಐವತ್ತರಲ್ಲೇ ನಾವು ಕಂಡ್ಕೊಂಡಂಥದ್ದು. ಅದು ನನ್ನ ಜಿಲ್ಲೆಯಾದ ಹಾಸನದ ಬೇಲೂರಿನಲ್ಲಿ, ಬೇಲೂರು ತಾಲೂಕಿನಲ್ಲಿ ಹಲ್ಮಿಡಿಯಲ್ಲಿ ಸಿಕ್ಕಂತ ಒಂದು ಕನ್ನಡ ಒಂದು ಶಾಸನ ಇದೆ. ಜೊತೆಗೆ ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಆಲ್ಮೋಸ್ಟ್ ಎಲ್ಲ ಕನ್ನಡನೇ. ನಾನು ಕಲ್ತಿದ್ದು ಹೊರಗಡೆ ಬಂದು ನಾನು ಹೇಳಿದೆ ನಿಮ್ಗೆ, ಎಲ್ ಎಲ್ ಬಿನಲ್ಲಿ five year course L L ಬಿಗೆ ಸೇರಿದಾಗ ನಿಮ್ಗೆ ಗೊತ್ತಿರ್ತದೆ, ಫೈವ್ ಇಯರ್ ಕೋರ್ಸ್ ಎಲ್ಲ ಎಲ್ ಎಲ್ ಬಿಗೆ ಹೆಂಗೆ ಅಂದ್ರೆ ಗ್ರಾಮರು, ಹಂಡ್ರೆಡ್ ಮಾರ್ಕ್ಸ್ ಗ್ರಾಮರು, ಕನ್ನಡದಲ್ಲೂ ಹಂಡ್ರೆಡ್ ಮಾರ್ಕ್ಸ್ ಗ್ರಾಮರು. ನಾನು ಫಸ್ಟ್ ಇಯರ್ ಫೇಲ್ ಆಗ್ಬಿಟ್ಟೆ, ನನ್ಗೆ ಮೂವತ್ತು ಮಾರ್ಕ್ಸ್ ಇಂಗ್ಲೀಷಲ್ಲಿ, ಎಲ್ಲ ಸಬ್ಜೆಕ್ಟಲ್ಲೂ ಫಸ್ಟ್ ಇಯರ್ ಎಲ್ ಎಲ್ ಬಿನಲ್ಲಿ ಫಸ್ಟ್ ಕ್ಲಾಸು ಫೇಲು. ಯಾಕೆ ಫೇಲ್ ಆದಂದ್ರೆ ಪಾಪ ಕೆಲವು ಟೀಚರ್ಸ್ಗಳಿಗೆ ಗೊತ್ತಿಲ್ಲ. ನಾನು ಎಲ್ಲ ಫಂಕ್ಷನ್ಗೆ ಹೋದಾಗ ಹೇಳ್ತೀನಿ, ಒಬ್ಬ ಗುರು ಶಿಕ್ಷಕನಿಗೆ ಏನು ಅಂತಂದ್ರೆ ಕೆಲಸ, ಶಿಕ್ಷಕ ಏನ್ ಮಾಡ್ಬೇಕು ಅಂತಂದ್ರೆ ಆ ವಿದ್ಯಾರ್ಥಿಯಲ್ಲಿ ಏನ್ ಕೊರತೆ ಇದೆಯೋ ಆ ಕೊರತೆಯನ್ನ ನೀಗಿಸುವವನೇ ಒಳ್ಳೆಯ ಶಿಕ್ಷಕ ಆಗ್ಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ನಾನು ಯಾವಾಗ್ಲೂ ಹೇಳ್ತೇನೆ. ಯಾಕೆ ಅಂತಂದ್ರೆ ಇದು ನನ್ನ ಅನುಭವ. ಇಂಗ್ಲಿಷ್ ಗೊತ್ತಿರ್ಲಿಲ್ಲ, ಹೇಳಿದೆ, ವರ್ಬು ಅಡ್ವರ್ಬು ಅಡ್ಜೆಕ್ಟಿವ್ ಏನು ಗೊತ್ತಿರ್ಲಿಲ್ಲ. ಕಾನ್ವೆಂಟ್ ಅಲ್ಲಿ ಓದಂತ ಒಬ್ರು ಲೆಕ್ಚರರ್ ಬಂದ್ರು. ಅವ್ರು ಹೇಳ್ಕೊಡಕ್ಕಿಂತ ಮುಂಚೆ ನಮ್ಗೆಲ್ಲ ಅಪಮಾನ ಅವಮಾನ. ಮನುಷ್ಯನಿಗೆ ಎಲ್ಲಿ ಅಪಮಾನ ಇರುತ್ತೋ ಅವಮಾನ ಇರುತ್ತೋ ಅವನು ಅದನ್ನ ಛಲದಿಂದ ಸ್ವೀಕರಿಸಬೇಕು. ಅದನ್ನ ನಾನು ನನ್ನ ಛಲದಿಂದ ಸ್ವೀಕರಿಸಿದ್ದೇನೆ ಅಂತ ಹೇಳಿ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಫಸ್ಟ್ ಇಯರ್ ಎಲ್ ಎಲ್ ಬಿ ನಲ್ಲಿ bunk, five year course L L B ನಲ್ಲಿ ಫಸ್ಟ್ ಇಯರ್ ಇಂಗ್ಲಿಷಿಗೆ ಬಂಕ್. ಯಾಕೆಂದ್ರೆ ಕೋ ಎಜುಕೇಶನ್ ಇತ್ತು, ಹೆಣ್ಮಕ್ಳು ಇರೋರು, ಅವ್ರ ಮುಂದೆ ಅವಮಾನ ಮಾಡೋರು ಸಹ ನಮ್ಗೆ ಆವಾಗ್ಲೇ ಅವಮಾನ ತಡ್ಕೊಳಕ್ ಆಗ್ತಿರ್ಲಿಲ್ಲ, ಬಂಕ್ ಮಾಡ್ತಾ ಇದ್ದೆ ಫಸ್ಟ್ ಇಯರ್. ಮ್ಯಾನೇಜ್ಮೆಂಟಿಗೆ ಗೊತ್ತಾಯ್ತು. ಮ್ಯಾನೇಜ್ಮೆಂಟ್ನವ್ರು ಏನ್ ಮಾಡಿದ್ರು, ನೆಕ್ಸ್ಟ್ ಇಯರ್ ಚೇಂಜ್ ಮಾಡಿದ್ರು. ಇಂಗ್ಲಿಷ್ ಪ್ರೊಫೆಸರ್, ನಾನು ಅದಕ್ಕೆ ಇವತ್ತು ನೆನೆಸ್ಕೋತಾ ಇದ್ದೀನಿ ಇಂಗ್ಲಿಷ್ ಪ್ರೊಫೆಸರ್. ಇವತ್ತು ನಾನೇನಾದ್ರು ಹೈಕೋರ್ಟ್ನಲ್ಲಿ ಒಬ್ಬ ಒಳ್ಳೆಯ ನ್ಯಾಯಮೂರ್ತಿ ಆಗಿದ್ದೇನೆ ಅಂತಂದ್ರೆ ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಯಾವುದೇ ಇರ್ಬೋದು, ಇವತ್ತು ಅವರಿಲ್ಲ, ಪ್ರೊಫೆಸರ್ ಶಕಾಫ್ ಅವರು ಇಲ್ಲ. ಅವ್ರು ಬಂದು verb, adverb, adjective, noun, pronoun, idioms, proverb ಎಲ್ಲಾನು ಹೇಳ್ಕೊಟ್ರು. ಆ ಬುಕ್ಸ್ ಇವತ್ತು ನಾನು ಇಟ್ಟಿದ್ದೇನೆ. ಅವ್ರು ಮಾಡಿದಂಥ ಗ್ರಾಮರ್ ಪಾಠ ಇವತ್ತು ನಾನು ಇಟ್ಟಿದ್ದೇನೆ. ನಂದು ಮೂವತ್ತು ಮಾರ್ಕ್ಸ್ ಬಂದಿದ್ದು ಸಪ್ಲಿಮೆಂಟ್ರಿನಲ್ಲಿ within three months I got seventy marks, ಎಪ್ಪತ್ತು ಮಾರ್ಕ್ಸ್, ಮೂವತ್ತಿದ್ದಿದ್ದು ಎಪ್ಪತ್ತಾಯ್ತು ಇಂಗ್ಲೀಷ್ನಲ್ಲಿ. ನಾನು ಆಮೇಲೆ ಎಲ್ಲೂ ತಿರುಗೇ ನೋಡ್ಲಿಲ್ಲ. ನಾನು ಒಬ್ಬನೇ ಪಾಸ್ ಆದವನು ಥರ್ಡ್ ಇಯರ್ ಎಲ್ ಎಲ್ ಬಿನಲ್ಲಿ. ಜಡ್ಜ್ ಮಕ್ಳಿದ್ರು, ಲಾಯರ್ ಮಕ್ಳಿದ್ರು, ಎಲ್ಲರೂ ಇದ್ರು. ನಾನೊಬ್ಬ ಹಳ್ಳಿ ರೈತನ ಮಗ, ನಾನು ಒಬ್ಬನೇ ಪಾಸ್ ಆದವನು ಥರ್ಡ್ ಇಯರ್ ಎಲ್ ಎಲ್ ಬಿನಲ್ಲಿ. ಫೋರ್ತ್ ಇಯರ್ ಅದಕ್ಕೆ ನಾನು ಹೇಳಿದೆ ನಿಮಗೆ, ಯಂಗ್ಸ್ಟರ್ಸ್ ಇಲ್ಲಿ ಇದ್ದೀರಿ, ನೀವು ಯಾವ ಭಾಷೆ ಅಂತ ಮುಖ್ಯ ಅಲ್ಲ, ಭಾಷೆ ಬೇಕು. ಭಾಷೆ ಏನು? ಕಮ್ಯುನಿಕೇಶನ್, ಸಂವಹನ ಅಂತೀವಿ ನಾವು. ಲ್ಯಾಂಗ್ವೇಜ್ ಅವಶ್ಯಕತೆ ಇದೆ, ಏನಕ್ಕೆ? ಎಫೆಕ್ಟಿವ್ ಕಮ್ಯುನಿಕೇಶನ್ ಅಷ್ಟೇನೆ. ಅದಕ್ಕೆ ನಾನು ಎಕ್ಸಾಂಪಲ್ ಹೇಳಿದೆ, ಗಾಂಧಿ ಗಾಂಧಿ ಹೇಳಿದ್ದು, ಮಾತೃಭಾಷೆಯಲ್ಲಿ ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ನೀವು ಇನ್ ಯಾವ ಭಾಷೆಯಲ್ಲೂ ಅಭಿವ್ಯಕ್ತ ಅಭಿವ್ಯಕ್ತಪಡಿಸ್ಲಿಕ್ಕೆ ಆಗೋದಿಲ್ಲ. ಮಾತೃಭಾಷೆಯಲ್ಲಿ ಯಾರು ಪರಿಪಕ್ವತೆ ಇರುತ್ತೋ ಅವನು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಬೇಕಿದೆ ನಮ್ಗೆ ಲ್ಯಾಂಗ್ವೇಜ್, ಇಲ್ಲ ಅಂತಲ್ಲ. ಇವತ್ತಿನ ದಿವಸದಲ್ಲಿ ಗ್ಲೋಬಲೈಸೇಷನ್ ಇದೆ, ಕಂಪ್ಯೂಟರೈಸೇಷನ್ ಇದೆ, ಎಲ್ಲ ಭಾಷೆಗಳ ಅವಶ್ಯಕತೆ ಇದೆ. ಆದ್ರೆ ಆ ಭಾಷೆಗಳ ಜೊತೆಗೆ ನಮ್ಮ ಮಾತೃಭಾಷೆಯನ್ನ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಮಗಿದೆ. ಅನ್ಯ ಭಾಷಿಕರ ಸಂಖ್ಯೆ ಬೆಂಗಳೂರಿನಲ್ಲಿ ಜಾಸ್ತಿ ಆಗಿದೆ. ಅದಕ್ಕೆ ನೀವೇನ್ ಮಾಡಬೇಕು? ಭಾಷೆ ಶ್ರೀಮಂತಗೊಳಿಸ್ಬೇಕು ಅಂತಂದ್ರೆ ಯಾರು ಅನ್ಯ ಭಾಷಿಕರು ಬರ್ತಾರೋ, ನಮಗೆ ಹರ್ಕು ಮುರುಕು ಭಾಷೆ, ಅವ್ರ ಭಾಷೆ ಗೊತ್ತಿದ್ರು ಕೂಡ ನಾವು ಆ ಭಾಷೆಯಲ್ಲಿ ಮಾತನಾಡುವಂತ ಪ್ರಯತ್ನ ಮಾಡ್ತೇವೆ. ಅದು ಮಾಡೋದು ಬೇಡ. ಅವರನ್ನ ಕನ್ನಡ ಕಲಿಯುವಂತಹ ಕೆಲಸವನ್ನ ಮಾಡಿಸ್ತಕ್ಕಂಥ ಜವಾಬ್ದಾರಿ ನಮ್ಗಳಿಗಿದೆ. ಆವಾಗ ಭಾಷೆ ಯಾವಾಗ್ಲೂ ಉಳಿಯುತ್ತೆ, ಬೆಳೆಯುತ್ತೆ. ಆದ್ರಿಂದ ಆ ಪ್ರಯತ್ನವನ್ನ ನಾವೆಲ್ಲ ಮಾಡೋಣ. ಕನ್ನಡ ಭಾಷೆ ಯಾವಾಗ ಬೆಳೆಯುತ್ತೆ ಅಂತಂದ್ರೆ, ನಾವು ಯಾವಾಗ ಅನ್ಯ ಭಾಷಿಕರನ್ನ ನಮ್ಮ ಭಾಷೆಯನ್ನ ಕಲೀಲಿಕ್ಕೆ ನಾವು ಅವರನ್ನ ಪ್ರಯತ್ನ ಮಾಡಿ ನಮ್ಮ ಭಾಷೆಯಲ್ಲೇ ಅವರಿಗೆ ಭಾಷೆಯನ್ನ ಕಲಿತು ನಮ್ಮ ನೆಲ ಜಲ ಎರಡನ್ನ ಬಳಕೆ ಮಾಡ್ತಕ್ಕಂಥ ಜನರು ಏನಿದ್ದಾರೆ, ಅವರು ನಮ್ಮ ಭಾಷೆಯನ್ನ ಕಲಿತಾಗ ಮಾತ್ರ ನಾವು ಇದನ್ನ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ಬಹಳ ಮುಖ್ಯವಾಗಿ ಹೇಳಿದ್ದೇನೆ, ಭಾಷೆಯ ಬಗ್ಗೆ ಹಿಡಿತ ಇರಬೇಕು. ಭಾಷೆಯ ಬಗ್ಗೆ ಹಿಡಿತ ಇದ್ದಂತ ಸಂದರ್ಭದಲ್ಲಿ ನೀವು ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಬಹಳ ಮುಖ್ಯ. ಆದ್ರಿಂದ ನಮ್ಮಲ್ಲೂ ಕೂಡ ನಾನು ಈಗಾಗಲೇ ಹೇಳಿದೆ, ಗ್ಲೋಬಲೈಸೇಷನ್ ಆಗಿದೆ, ಜೊತೆಗೆ ಕಂಪ್ಯೂಟರೈಸೇಷನ್ ಆಗಿದೆ. ಹಾಗಂತ ಭಾಷೆ ಅವಶ್ಯಕತೆ ನಮಗೂ ಇದೆ. ನಮಗೂ ಏನು ಅನ್ಯ ಭಾಷೆ ಬೇಡ ಅಂತಿಲ್ಲ, ನಮಗೂ ಎಲ್ಲ ಭಾಷೆಗಳು ಬೇಕು. ನಮ್ಮ ವೃತ್ತಿಯಲ್ಲಿ ನಮ್ಮ ಯಶಸ್ಸನ್ನ ಕಂಡುಕೊಳ್ಬೇಕಾದ್ರೂ ಕೂಡ ಬೇರೆ ಭಾಷೆಯ ಅವಶ್ಯಕತೆ ಕೂಡ ಇದೆ. ಕೆಲವು ಸಂದರ್ಭದಲ್ಲಿ ನೀವು ಹೈಕೋರ್ಟಿಗೆ ಬಂದ್ರೆ ನಿಮ್ಗೆ ಇಂಗ್ಲಿಷ್ ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಇಂಗ್ಲಿಷ್ ಬೇಕು, ಕನ್ನಡನೂ ಬೇಕು. ಕನ್ನಡದಲ್ಲೂ ನಿಮ್ಗೆ ಬಹಳಷ್ಟು ಎಲ್ಲ ಕಡೆಯಲ್ಲೂ ಇವನ್ ಕೆಳಗಿನ ನ್ಯಾಯಾಲಯಗಳಲ್ಲಿ ಕೂಡ ಕೇಸ್ ನಡೆಸುವಾಗ ಕನ್ನಡ ಬಳಕೆಯನ್ನ ಮಾಡಬಹುದು. ಇಂಗ್ಲಿಷ್ ಮಾತ್ರ ಯಾಕೆ ಅಂತಂದ್ರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಹೈಕೋರ್ಟ್ ನಲ್ಲಿ ಆಗಿರೋದ್ರಿಂದ ನಿಮ್ಗೆ ಸ್ವಲ್ಪ ಆವಾಗ ಕಷ್ಟ ಆಗ್ತದೆ, ಟ್ರಾನ್ಸ್ಲೇಷನ್ ಇದೆಲ್ಲ ಬೇಕಾಗ್ತದೆ, ಅದು ಇರ್ತದೆ. ಹಾಗಾಗಿ ಎರಡೂ ಇರ್ಲಿ. ಆದ್ರಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದೇ, ನಾನು ನಿನ್ನೆನೂ ಕೂಡ ಕರ್ನಾಟಕದಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಂತೆ ಕನ್ನಡ ರಾಜ್ಯೋತ್ಸವ ಕಪ್ ಅಂತ ಒಂದು ಕ್ರಿಕೆಟ್ ಕೂಡ ನಡೆಸಿದ್ದೇನೆ ನಾನು. ನನ್ನ ನೇತೃತ್ವದಲ್ಲೇ ಮೂರು ಕಪ್ ಮಾಡ್ತೇವೆ. ಹೇಗೆ ಅಂತಂದ್ರೆ, ಒಂದು ಕನ್ನಡ ರಾಜ್ಯೋತ್ಸವ ಕಪ್ಪು, ಎರಡನೇದು ರಿಪಬ್ಲಿಕ್ ಕಪ್ಪು, ಮೂರನೇದು ಇಂಡಿಪೆಂಡೆನ್ಸ್ ಕಪ್ಪು. ಇವೆ ಅಂದ್ರೆ ಅವೆರಡು ರಾಷ್ಟ್ರದ ಬಗ್ಗೆ. ರಿಪಬ್ಲಿಕ್ ಕಪ್ಪು, ಇಂಡಿಪೆಂಡೆನ್ಸ್ ಕಪ್ಪು ರಾಷ್ಟ್ರದಲ್ಲಿ ರಾಷ್ಟ್ರಾಭಿಮಾನವನ್ನು ಹೆಚ್ಚಿಗೆ ಮಾಡಲಿಕ್ಕೆ, ರಾಜ್ಯೋತ್ಸವ ಕಪ್ಪು ಕನ್ನಡ ಅಭಿಮಾನವನ್ನ ಜಾಸ್ತಿ ಮಾಡ್ಲಿಕ್ಕೆ ನಾನು ನಿನ್ನೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಐದೂವರೆವರೆಗೂ ಕೂಡ ಗ್ರೌಂಡ್ ಅಲ್ಲೇ ಇದ್ದೆ. ನಾನು ಒಂದು ಮ್ಯಾಚ್ ಆಡಿದೆ ಕ್ರಿಕೆಟ್. ಈ ಸರಿ ನಿನ್ನೆ ಫಸ್ಟ್ ಮ್ಯಾಚ್ ಅಲ್ಲಿ ಸೋತ್ಬಿಟ್ವಿ. ಕಳೆದ ಸರಿ ನಾವೇ ಗೆದ್ದಿದ್ವಿ, ಆದ್ರೆ ಹಿಂದಿನ ಸಲ ನಾವೇ ಗೆದ್ದಿದ್ವಿ. ಇಂಡಿಪೆಂಡೆನ್ಸ್ ಕಪ್ಪು, ರಿಪಬ್ಲಿಕ್ ಕಪ್ಪು ನಾನು ಡಿಸ್ಟ್ರಿಕ್ಟ್ ಜಡ್ಜ್ಗಳ ಜೊತೆ ಆಡ್ತೇನೆ, ಹಾಗಾಗಿ ಗೆದ್ದಿದ್ವಿ. ಈ ಮೂರು ಏನು ಅಂತಂದ್ರೆ ನಮ್ಮ ರಾಜ್ಯದ, ನಮ್ಮ ಕರ್ನಾಟಕದ ಸ್ವಾಭಿಮಾನ, ರಾಷ್ಟ್ರದ ಬಗ್ಗೆ ಇರ್ತಕ್ಕಂಥ ನಮಗಿರ್ತಕ್ಕಂಥ ಒಂದು ಗೌರವ ಏನಿದೆಯೋ ಅದಕ್ಕೆ ಸಂಬಂಧಪಟ್ಟಂತೆ ಈ ಕಾರ್ಯಕ್ರಮಗಳನ್ನ ಆಗಾಗ ನಾನು ಸುಮಾರು ಹತ್ತು ವರ್ಷದಿಂದ ರಿಪಬ್ಲಿಕ್ ಕಪ್ ಮಾಡ್ತಾ ಇದ್ದೇನೆ. ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.